ಹಾಕ್ರಿ. ಇಲ್ಲ, ನಮ್ಮ ಕೈ ಒಂದೇ ನಡೀತದೆ. ಯಾಕೆ ನಮ್ಮ ಅಧ್ಯಕ್ಷ ಹಾಕ್ಯಾರ ಆಯ್ತು.
Okay sir. ಹಾಂ, ವಿಡಿಯೋ ಸಂಜೆ ಪಡ ಮಾತನ್ರಿ.
ಎಲ್ಲನೇ ತಗೋ, ಹೈಸ್ಕೂಲ್ ಬ್ಯಾನರ್ ಹೊಂಟವ.
ಬಂದ್ರೆ. Right, okay.
Banner ಬರ್ಲಿ.
ಹೇಳ್ರಿ.
ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಅಲಿಯಂಬರ್ನ ವತಿಯಿಂದ ಇವತ್ತು ನಮ್ಮ ಶಾಲೆಯಲ್ಲಿ ವನಮಹೋತ್ಸವ ಕಾರ್ಯಕ್ರಮ ಏರ್ಪಾಡು ಮಾಡಿದ್ವಿ. ಈ ಕಾರ್ಯಕ್ರಮ ನಿಮಿತ್ತ ನಾವು ಗಿಡಗಳನ್ನು ನೆಡುವುದರ ಮೂಲಕ ಒಂದು ಪರಿಸರ ರಕ್ಷಣೆಯ ಕಾರ್ಯವನ್ನು ಕೈಗೆತ್ತಿಕೊಂಡು ಪರಿಸರದ ರಕ್ಷಣೆಗಾಗಿ, ನಾಡಿನ ಉಳಿವಿಗಾಗಿ ನಾವು ಮತ್ತು ಜಾಗೃತಿಯನ್ನು ಮೂಡುವ ಸಲುವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.